ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದು ನಿಮ್ಗೆ ಆಲ್ರೆಡಿ ಟೈಟಲ್ ನೋಡಿ ಗೊತ್ತಾಗಿದೆ, ಪಾಲಕ್ ಪನ್ನೀರ್ನ ಯಾವ ರೀತಿ ಸುಲಭವಾಗಿ ಅದು ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ನೋಡೋಕ್ಕೆ ಎಷ್ಟು ಗ್ರೀನಾಗಿ ಚೆಂದ ಕಾಣಿಸ್ತಿದೆ ಅಲ್ವಾ? ಬನ್ನಿ ಆಗಿದ್ರೆ ಒಂದು ಕಟ್ಟಷ್ಟು ಪಾಲಕ್ ಸೊಪ್ಪನ್ನು ನೀಟಾಗಿ ತೊಳೆದು ಬಿಡಿಸಿ ಅದನ್ನು ನೀರಲ್ಲಿ ಬೇಯಿಸ್ಕೋಬೇಕು. ಅಷ್ಟರಲ್ಲಿ ಪನ್ನೀರನ್ನು ಕ್ಯೂಬ್ಸಾಗಿ ಕಟ್ ಮಾಡ್ಕೊಳ್ಳೋಣ. ಆ ಪನ್ನೀರ್ ನೀವು ಓಪನ್ ಮಾಡಿದಾಗ ಅದನ್ನು ನೀರಲ್ಲಿ ಅಜ್ಜಿ ನೀಟಾಗಿ ಪ್ರೆಸ್ ಮಾಡಿ ಒಂದು ಸಾರಿ ತೊಳ್ಕೊಬೇಕು. ಡೈರೆಕ್ಟಾಗಿ ಯಾವುದೇ ರೀತಿ ಕಟ್ ಮಾಡಬೇಡಿ. ಇವಾಗ ನಿಮಗೆ ಯಾವ ಒಂದು ಕ್ಯೂಬ್ಸ್ ಸೈಜ್ ಬೇಕೋ ಆ ರೀತಿಯಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ಪಾಲಕಲ್ಲಿ ತುಂಬ ಮಣ್ಣಿರುತ್ತೆ, ಆದ್ದರಿಂದ ನೀಟಾಗಿ ನೀವು ನೀರಿನಲ್ಲಿ ವಾಶ್ ಮಾಡಿ ಅದನ್ನು ಒಂದು ಕುದಿಯಷ್ಟು ಬೇಯಿಸ್ಕೊಂಡ್ರೆ ಸಾಕು. ಅದು ತುಂಬ ಸಾಫ್ಟ್ ಇರೋದ್ರಿಂದ ಬೇಗ ಬೇಯ್ಕೊಳ್ಳುತ್ತೆ. ಪನ್ನೀರು ಅಷ್ಟೇ. ಹಾಗೆ ನೀವಿಲ್ಲಿ 7 ಟೊಮೊಟೊವನ್ನು ತೆಗೆದುಕೊಳ್ಳಿ, ಅಂದರೆ ಸೈಜ್ ಮೇಲೆ ಡಿಪೆಂಡೆಡು. ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಒಂದು ಟೊಮೊಟೊ ಪ್ಯೂರಿಯನ್ನು ಮಾಡ್ಕೊಳ್ಳಿ. ಆ ನಂತರ ಅಷ್ಟರಲ್ಲಿ ಪಾಲಕ್ ಸೊಪ್ಪು ಬೆಂದಿರುತ್ತೆ. ಆ ಪಾಲಕ್ ಸೊಪ್ಪನ್ನು ಮಾತ್ರ ತಗೊಂಡು ಅದಕ್ಕೆ ಐಸ್ ಕ್ಯೂಬ್ನ ಹಾಕಿ ಸ್ವಲ್ಪ ತಣ್ಣಗಾಗಲಿ. ನಂತರ ಅದು ಗ್ರೀನ್ ಕಲರ್ ಬರುತ್ತೆ ಪೇಸ್ಟ್ ಮಾಡಿದಾಗ, ಆದ್ದರಿಂದ ಐಸ್ ಕ್ಯೂಬ್ ಹಾಕ್ತೀವಿ. ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಹಾಗೆ ಐಸ್ ಕ್ಯೂಬ್ಸು, ಹಾಗೆ ಪಾಲಕ್ ಸೊಪ್ಪು ಇದಿಷ್ಟು ಹಾಕ್ಕೊಂಡು ರುಬ್ಕೊಳ್ಳಿ. ನಂತರ ಒಂದು ಬಾಣಲಿಯಲ್ಲಿ 2 ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಜೀರಿಗೆ, 2 ಒಣಮೆಣಸಿನ್ಕಾಯಿ ಅಥವಾ ಹಸಿಮೆಣಸಿನ್ಕಾಯಿ, ಅರಿಶಿನ ಚಿಟಿಕಿ, ಚಿಲ್ಲಿ ಪೌಡ್ರು 1 ಸ್ಪೂನು, ಗರಂ ಮಸಾಲ 1 ಸ್ಪೂನು, ಹಾಗೆ ಈರುಳ್ಳಿ ಇದಿಷ್ಟು ಹಾಕಿ ಸಣ್ಣ ಉರಿಯಲ್ಲಿ ನೀವು ಫ್ರೈ ಮಾಡಬೇಕಾಗತ್ತೆ. ಖಾರದ ಪುಡಿ ಹಾಕಿರೋದ್ರಿಂದ ಬೇಗ ಸಿಹಿಯತ್ತೆ. ಈರುಳ್ಳಿ ಚೆಂದ ರೋಸ್ಟ್ ಆದಮೇಲೆ ಟೊಮೊಟೊ ಪ್ಯೂರಿಯನ್ನು ಹಾಕ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿ ನೀರು ಹಾಕಿಲ್ಲ, ಗಟ್ಟಿಯಾಗೇ ಇರಬೇಕು. ಅದು ಹಾಕಿ ಸ್ವಲ್ಪ ಕೈ ಆಡಿಸಿ ತಿಕ್ಕಾಗಿ ಆಗಬೇಕು. ನೀವು ನೀರು ಹಾಕಿದ್ರೆ ಅದು ಕನ್ಸಿಸ್ಟೆನ್ಸಿ ಹೋಗತ್ತೆ. ನೀವು ತೆಳ್ಳಗಾದರೂ ಸಹ ಅದನ್ನು ಗಟ್ಟಿ ಮಾಡ್ಕೋಬಹುದು, ಆದರೆ ಟೇಸ್ಟ್ ವೇರಿಯೇಷನ್ ಆಗುತ್ತೆ. ಇಲ್ಲಿ ಯಾವುದೇ ರೀತಿ ಕಾರ್ನ್ಫ್ಲೋರು, ಕಡಲೆ ಹಿಟ್ಟು ಬಳಸ್ತಿಲ್ಲ. ನೋಡಿ ಎಷ್ಟು ಗ್ರೀನಾಗಿ ನೋಡೋದಕ್ಕೆ ಮಸ್ತಾಗಿ ಪಾಲಕ್ ಸೊಪ್ಪು ಬಂದಿದೆ ಅಲ್ವಾ. ಫುಲ್ ಗ್ರೀನ್ ಬೇಕು ಅಂತ ಅಂದರೆ ನೀವು ನೀರಲ್ಲಿ ಬೇಯಿಸಿ ಅದನ್ನು ಐಸ್ ಹಾಕಿ ರುಬ್ಕೋಬೇಕು. ನೀವು ಅದನ್ನು ಎಣ್ಣೆಲಿ ಫ್ರೈ ಮಾಡ್ತೀನಿ ಅಂದರೆ ಈ ಕಲರು ಬರೋದಿಲ್ಲ. ನೀವು ಆ ಪೇಸ್ಟನ್ನು ಹಾಕಿ ಒಂದು ಕುದಿಯಷ್ಟು ನೀವು ಬೇಯಿಸಬೇಕಾಗತ್ತೆ. ಯಾಕಂದರೆ ಪಾಲಕ್ಕು ಆಲ್ರೆಡಿ ಬೆಂದಿರುತ್ತೆ, ಖಾರದ ಪುಡಿನೂ ಬೆಂದಿರುತ್ತೆ. ಸೊ ಬೇಗ ಕ್ವಿಕ್ಕಾಗಿ ಆಗಿಬಿಡುತ್ತೆ. ಇದು ಸುಮಾರು ಒಂದು 4 ಜನಕ್ಕೆ ಆಗತ್ತೆ. ಇದು ಒಂದು ಕುದಿ ಬಂದ ತಕ್ಷಣ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಹಾಗೆ ಪನ್ನೀರ್ ಹಾಕಿ ಒಂದು ಕುದಿ ಬರ್ಸಿದ್ರೆ ಸಾಕು. ಜಾಸ್ತಿ ನೀವು ಬೇಯಿಸಿದ್ರೆ ಪನ್ನೀರೆಲ್ಲ ಒಡೆದೋಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಸಾಕು, ಯಾಕಂದರೆ ಫುಲ್ ಸಾಫ್ಟಾಗಿರುತ್ತಲ್ವ. ನಂತರ ಮೇಲೆ ನೀವು ಕಸ್ತೂರಿ ಮೇಥಿ ಬೇಕಿದ್ದರೆ ಹಾಕ್ಕೊಂಡು ಚಪಾತಿ, ರೊಟ್ಟಿ, ದೋಸೆ, ಪರೋಟ ಹಾಗೆ ರೋಟಿಗಳಿಗೆ ನೀವು ಸರ್ವ್ ಮಾಡ್ಕೋಬಹುದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching. Bye bye.